ಪ್ರತ್ಯೇಕವಾಗಿ ಮುಸ್ಲಿಂ ಸಮುದಾಯ, ನಾವು ರಾಜಕೀಯ ಪ್ರಜ್ಞಾವಂತಿಕೆಯನ್ನು ಬೆಳೆಸಬೇಕು. ನಮಗೆ ಬೇಕಾಗಿರುವುದು ನಮ್ಮ ಮಸೀದಿಗೆ ಕಾಂಪೌಂಡಿಗೆ 1 ಲಕ್ಷ ರೂಪಾಯಿ ಅಲ್ಲ, 1 ಕೋಟಿಯ ಮಸೀದಿ ನಾವು ಕಟ್ಟಿಸುವುದು, ಅದಕ್ಕೆ ಕಾಂಪೌಂಡ್ ಕಟ್ಟಲಿಕ್ಕೆ 1 ಲಕ್ಷ ರೂಪಾಯಿ ಸರ್ಕಾರ ಕೊಡುವುದು, ಅದು ಕೂಡ ಅವರ ಕಿಸೆಯಿಂದ ಕೊಡುವುದಲ್ಲ. ಆ 1 ಲಕ್ಷ ಕೊಟ್ಟ ಒಂದು ಋಣ ಏನಿದೆ, ಎಲ್ಲ ಚುನಾವಣೆಗಳು ಬರುವಾಗ ಅವತ್ತು ನಾನು ಕೊಟ್ಟಿದ್ದೇನೆ ಮಸೀದಿಗೆ ಅಂತೇಳಿ ಅದನ್ನ ತೋರಿಸಿ ನಮ್ಮ ಓಟನ್ನು ಅವರು ಪಡೆಯುವುದು. ನಾವು ಅವರ ಬಳಿ ಕೇಳಬೇಕಾದದಲ್ಲ. ಮಸೀದಿಗೆ ಇಂಟರ್ಲಾಕ್ ನಾವು ಹಾಕುವ, ಇವತ್ತಿಲ್ಲದ್ರೆ 1 ವರ್ಷ ಬಿಟ್ಟು ಹಾಕುವ. ನಮಗೆ ಬೇಕಾದ್ದು ನಮ್ಮ ಕಮ್ಯುನಿಟಿಯಿಂದ ಎಷ್ಟು ಜನರನ್ನ ನೀವು ಸರ್ಕಾರಿ ಉದ್ಯೋಗಕ್ಕೆ ನೀವು ಆಯ್ಕೆ ಮಾಡಿದ್ದೀರಿ. ನಿಮ್ಮನ್ನ ಇಷ್ಟು ವರ್ಷಗಳ ಕಾಲ MLA ಆಗಿ ನಾವು ನಿಮ್ಮನ್ನ ಗೆಲ್ಲಿಸಿದ್ದೇವೆ. ಉಳ್ಳಾಳ ಕ್ಷೇತ್ರದ ಈ ಜನ ನೀವು ಅವರ ಬಳಿ ಕೇಳಬೇಕು, ಇಷ್ಟು ವರ್ಷದಲ್ಲಿ ನೀವು ಎಷ್ಟು ಸರ್ಕಾರಿ ಉದ್ಯೋಗಿಗಳನ್ನ ನೇಮಕ ಮಾಡಲಿಕ್ಕೆ ನೀವು ಏನು ಪ್ರಯತ್ನ ಮಾಡಿದ್ದೀರಿ, ಅದರಲ್ಲಿ ಮುಸಲ್ಮಾನರ ಸಂಖ್ಯೆ ಎಷ್ಟು, ಇತರರ ಸಂಖ್ಯೆ ಎಷ್ಟು, ಪ್ರಶ್ನೆಯನ್ನ ಮಾಡಿ. ನಮಗೆ ಬೇಕಾದ್ದು ಅದು. ಮುಸಲ್ಮಾನರ ಸಾಮಾಜಿಕ ರಾಜಕೀಯವಾಗಿ ನಮ್ಮನ್ನ ಮೇಲಕ್ಕೆತ್ತಲಿಕ್ಕೆ ಎಷ್ಟು ಪರ್ಯಾಯ ನಾಯಕರುಗಳನ್ನ ನೀವು ಸೃಷ್ಟಿ ಮಾಡಿದ್ದೀರಿ. ನೀವು ಮಾತ್ರ ಇರೋದಾ ಅಥವಾ ನಿಮ್ಮ ಸರಿಸಮಾನಕ್ಕೆ ಬೇರೆ ಯಾರನ್ನಾದ್ರೂ ನೀವು ಬೆಳೆಸಿದ್ದೀರಾ? ಎಲ್ಲಿ ಬೆಳೆಸಿದ್ದಾರೆ? ಇಲ್ಲ, ನಾವು ಅವರ ಹಿಂದೆ ಹೋಗ್ಲಿಕ್ಕಿರುವಂತಹ ಕೇವಲ ಬೆಂಬಲಿಗರಾಗಿ ಮಾತ್ರ ಉಳಿದಿದ್ದೇವೆ ಹೊರತು ಒಂದು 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 ಏನು ಮುಖ್ಯವಾಹಿನಿ ಮೈನ್ ಸ್ಟ್ರೀಮ್ ಲೀಡರ್ಗಳು ನಮಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ನವರು ಒಟ್ಟಿಗೆ MP ಚುನಾವಣೆಯಲ್ಲಿ ನಿಂತರು, ಎಷ್ಟು ಓಟು ಸಿಕ್ಕಿದ್ದು? ಆ ಓಟ್ನಲ್ಲಿ 90% ಓಟು ಯಾರದು? ಕಾಂಗ್ರೆಸ್ ಪಡೆದ ಒಟ್ಟು ಮತಗಳಲ್ಲಿ 90% ಓಟು ಯಾರದು? ನೀವು ಯಾಕೆ RSS ನ ವಿರುದ್ಧ ಮಾತನಾಡುವುದಿಲ್ಲ ಅಂತ ಕೇಳುವಾಗ ಅವ್ರು ಹೇಳ್ತಾರೆ, ಅವರ ಜಾಸ್ತಿ ಮಾತಾಡಿದ್ರೆ ನಮಗೆ ಅವರ ಓಟು ಸಿಗುವುದಿಲ್ಲ ಅಂತೇಳಿ. ಯಾರ್ದು? ಈ 10% ಓಟು ಹಾಕುವವರು ಓಟು ಸಿಗುವುದಿಲ್ಲ ಅಂತ ಹೇಳುವ ಕಾರಣಕ್ಕೆ ನಿಮ್ಮ ಏನೇ ಕೋಮುಗಲಭೆಗಳು ನಡೆದು ನಿಮ್ಮವರು ಜೈಲಿಗೆ ಹೋದ್ರೆ ಅವರು ಬರುವುದಿಲ್ಲ, ಗೋಳಿಬಾರಾಗಿ ನಿಮ್ಮವರು ಜೈಲಿಗೆ ಹೋದ್ರೆ ಅವರು ಬರುವುದಿಲ್ಲ. ಯಾಕೆಂದ್ರೆ ಬಂದ್ರೆ ಅದು ಬೇರೆನಿಲ್ಲ, ನಾನು ಬರ್ತಿದ್ದೆ, ನಾವು ಬಂದ್ರೆ ಮತ್ತೆ ಹೀಗೆ ಹೀಗೆ ಓಟು ನಮಗೆ ನಷ್ಟ ಆಗ್ತದೆ. ಯಾವ ಓಟು? ಈ 10% ಓಟು ನಷ್ಟ ಆಗುವುದಕ್ಕೆ ಬೇಕಾಗಿ ಅವರು ಮೃದು ಹಿಂದುತ್ವ ಮಾತ್ರ ಅಲ್ಲ, ಹಿಂದುತ್ವವನ್ನು ಕೂಡ ಅವರು ಪರಿಪಾಲಿಸಲಿಕ್ಕೆ ತಯಾರಿದ್ದಾರೆ. ಆದ್ರೆ 90% ಓಟು ನಾವು ಹಾಕ್ತೇವೆ, ನಮಗೆ ಯಾವ ಬೆಲೆಯನ್ನ ಕೊಟ್ಟಿದ್ದಾರೆ ಅವರು?